Hi, welcome back to the new video. ಈ ವಿಡಿಯೋದಲ್ಲಿ ನಾವು ಧನುರ್ಮಾಸದ ವಿಶೇಷತೆ, ಅದೇ ರೀತಿಯಲ್ಲಿ ಪೂಜಾ ವಿಧಾನ ಮತ್ತು ಮಹತ್ವ ಹಾಗೂ ಧನುರ್ಮಾಸದ ಕತೆ, ಧನುರ್ಮಾಸ ಆರಂಭ ಹಾಗೂ ಅಂತ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಧನುರ್ಮಾಸವು ಡಿಸೆಂಬರ್ 16, 2025ರಿಂದ ಆರಂಭವಾಗಿ ಜನವರಿ 14, 2026ರವರೆಗೆ ಇರುತ್ತದೆ. ಧನುರ್ಮಾಸವನ್ನು ಶೂನ್ಯಮಾಸ ಎಂದು ಕೂಡ ಕರೆಯುತ್ತಾರೆ. ಧನುರ್ಮಾಸವು 30 ದಿನಗಳ ಹಬ್ಬವಾಗಿದ್ದು, ಇದರಲ್ಲಿ ಭಗವಾನ್ ವಿಷ್ಣುವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಸೂರ್ಯನು ಧನುರ್ರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಇದನ್ನು ಧನು ಸಂಕ್ರಾಂತಿ ಅಥವಾ ಧನು ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಇನ್ನು ಧನುರ್ಮಾಸದ ಕಥೆಯ ಬಗ್ಗೆ ತಿಳಿಯೋಣ. ಇದಕ್ಕೆ ಒಂದು ಪೌರಾಣಿಕ ಕಥೆ ಇದೆ. ಧನುರ್ಮಾಸದಲ್ಲಿ ಗೋದಾ ರಂಗನಾಥ ಕಲ್ಯಾಣ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ಧನುರ್ಮಾಸವು ಹೇಗೆ ಪ್ರಾರಂಭವಾಯಿತು ಎಂಬುದರ ಹಿಂದಿನ ಕಥೆಯನ್ನು ತಿಳಿಯೋಣ. ಈ ಘಟನೆಯು ಬಿಲ್ಲಿಪುರ ಎನ್ನುವ ಗ್ರಾಮಕ್ಕೆ ಸಂಬಂಧಿಸಿದ ಘಟನೆಯಾಗಿದೆ. ಅಲ್ಲಿ ವಿಷ್ಣುಚಿತ್ತ ಎನ್ನುವವನು ವಾಸವಾಗಿರುತ್ತಾನೆ. ಅವನ ಉದ್ಯಾನದಲ್ಲಿ ಗೋದಾಂಜಿಯು ಪ್ರಕಟ ಹೊಂದುತ್ತಾನೆ. ಒಮ್ಮೆ ವಿಷ್ಣುಚಿತ್ತನ ಕನಸಿನಲ್ಲಿ ಸ್ವತಃ ಭಗವಾನ್ ವಿಷ್ಣು ಪ್ರತ್ಯಕ್ಷನಾಗಿ ಗೋದಾಂಜಿ ಯಾರೆಂಬುದನ್ನು ವಿವರವಾಗಿ ಹೇಳುತ್ತಾನೆ. ಈ ಗೋದಾಂಜಿಯು ಭೂಮಾತೆಯ ಅವತಾರವಾಗಿದೆ. ಭಗವಂತ ವರಾಹ ಅವತಾರದಿಂದ ರಕ್ಷಿಸಲ್ಪಟ್ಟ ಭೂಮಿ ಇದಾಗಿದೆ ಎಂದು ಕನಸಿನಲ್ಲಿ ವಿಷ್ಣುದೇವನು ಹೇಳುತ್ತಾನೆ. ಹಿಂದೆ ಭೂಮಿದೇವಿಯು ಭಗವಾನ್ ವಿಷ್ಣುವನ್ನು ಕೇಳಿದಳು, ನೀವು ಹೇಗೆ ಸಂತೋಷವಾಗಿರುತ್ತೀರಿ ಎಂದು. ಆಗ ದೇವರು ನನ್ನನ್ನು ಪೂಜಿಸಿ ನನಗೆ ಸಂಬಂಧಿಸಿದ ಮಂತ್ರವನ್ನು ಪಠಿಸುವುದರಿಂದ ತಾನು ಸಂತೋಷವಾಗಿರುತ್ತೇನೆಂದು ಹೇಳುತ್ತಾರೆ. ಆಗ ಭೂಮಿ ತಾಯಿ ಗೋದಾಮಜಿಯ ಅವತಾರದಲ್ಲಿ ಕಾಣಿಸಿಕೊಂಡಳು ಎನ್ನಲಾಗಿದೆ. ಗೋದಾಂಜಿ ತಿರುಪ್ಪಾವೈ ಎಂಬ ಸ್ತೋತ್ರವನ್ನು ರಚಿಸಿ ಅದನ್ನು ಪಠಿಸಲು ಆರಂಭಿಸಿದರು. ಗೋದಾಂಜಿ ತನ್ನ ಮನಸ್ಸಿನಲ್ಲಿ ಭಗವಾನ್ ವಿಷ್ಣುವಿನ ಅವತಾರದ ರಂಗನಾಥನನ್ನು ಪೂಜಿಸಲು ಮತ್ತು ಆತನ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದರು. ಈ ಮಂತ್ರವನ್ನು ಧನು ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿಯವರೆಗೆ ಪಠಿಸಲಾಯಿತು. ಭಗವಾನ್ ರಂಗನಾಥನು ಈ 30 ದಿನಗಳಲ್ಲಿ 27ನೇ ದಿನದಂದು ಜನಿಸಿದನು. ಹೀಗಾಗಿ ಈ ದಿನವನ್ನು ಪ್ರತಿ ವರ್ಷ ಗೋದಾ ರಂಗನಾಥ ಕಲ್ಯಾಣ ಉತ್ಸವ ಎಂದು ಆಚರಿಸಲಾಗುತ್ತದೆ. ಅದೇ ರೀತಿಯಲ್ಲಿ ಈ 30 ದಿನಗಳನ್ನು ಧನುರ್ಮಾಸ ಎಂದು ಕರೆಯಲಾಗುತ್ತದೆ. ಇನ್ನು ಧನುರ್ಮಾಸದ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ದಿನಗಳಲ್ಲಿ ವಿಷ್ಣುವಿನ ಆರಾಧನೆಗೆ ವಿಶೇಷ ಮಹತ್ವವಿದೆ. ಈ ದಿನಗಳಲ್ಲಿ ಮದುವೆ, ಇನ್ನಿತರ ಶುಭ ಕಾರ್ಯಕ್ರಮಗಳನ್ನು ಮಾಡುವುದು ಅಶುಭ ಎಂದು ಪರಿಗಣಿಸಲಾಗುವುದು.
ಧನುರ್ಮಾಸದ ಸಮಯದಲ್ಲಿ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡಿ ಪೂಜೆಯನ್ನು ಮಾಡುತ್ತಾರೆ. ಇದನ್ನು ಬ್ರಹ್ಮ ಮುಹೂರ್ತದ ಪೂಜೆ ಎನ್ನುತ್ತಾರೆ. ಧನುರ್ಮಾಸದಲ್ಲಿ ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಮಾಡಲಾಗುತ್ತದೆ. ಇನ್ನು ಧನುರ್ಮಾಸ ಸಮಯದಲ್ಲಿ ದೇವರಿಗೆ ವಿಶೇಷವಾದ ನೈವೇದ್ಯ ಅಂತ ಅಂದರೆ ಹುಗ್ಗಿ ಆಗಿರುತ್ತದೆ. ಇದನ್ನು ಮುದ್ಗಾನ್ನ ಅಂತಲೂ ಕರೆಯುತ್ತಾರೆ. ಹುಗ್ಗಿಯನ್ನು ತಯಾರಿಸುವಾಗ ಅಕ್ಕಿಯಷ್ಟೇ ಪ್ರಮಾಣದಲ್ಲಿ ಹೆಸರುಬೇಳೆಯನ್ನು ಕೂಡ ತೆಗೆದುಕೊಳ್ಳಬೇಕು. ಅಕ್ಕಿ, ಬೇಳೆ, ಬೆಲ್ಲ, ಶುಂಠಿ, ಏಲಕ್ಕಿ, ತುಪ್ಪ, ಮೊಸರು ಈ ಎಲ್ಲ ಪದಾರ್ಥವನ್ನು ಉಪಯೋಗಿಸಿ ತಯಾರಿಸಿದ ನೈವೇದ್ಯವೇ ಹುಗ್ಗಿ. ಇದು ಭಗವಾನ್ ವಿಷ್ಣುವಿಗೆ ಬಹಳ ಪ್ರಿಯವಾದ ನೈವೇದ್ಯವಾಗಿದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಎಂದು ಭಾವಿಸ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.